ಎಲ್ಲರಿಗೂ ನಮಸ್ಕಾರಗಳು. ಕನ್ನಡ ಸಿರಿ ಸಂಪದ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ವಾಮಿ ವಿವೇಕಾನಂದರ ಬಗ್ಗೆ ಒಂದು ಕವನ. ಸ್ವಾಮಿ ವಿವೇಕಾನಂದರು ಸಾವಿರದ ಎಂಟುನೂರ ಅರವತ್ತ್ಮೂರರಲ್ಲಿ ಜನಿಸಿದವರು. ಭುವನೇಶ್ವರಿ ದೇವಿ ಮತ್ತು ವಿಶ್ವನಾಥ ದತ್ತರ ಸುಪುತ್ರರಿವರು. ಇವರ ಮುಗ್ಧ ಮುಖದ ಕಾಂತಿ ಮನಸ್ಸಲ್ಲಿ ಇರಿಸಿತು ಶಾಂತಿ. ಬಡವರ ಭಾಗ್ಯ ಇವರು, ನೊಂದವರಿಗೆ ಸ್ಫೂರ್ತಿಯಾದವರು, ಸಹೋದರ ಸಹೋದರಿ ಎಂದವರು, ಹೊರದೇಶದಲ್ಲಿ ಜಯಿಸಿ ಬಂದವರು, ಮನವೆಂಬ ವನದಲ್ಲಿ ಹಸಿರೆಂಬ ಉಸಿರಲ್ಲಿ ನಿಂದವರು, ಕಾಮಕ್ರೋಧವನ್ನು ತುಳಿದವರು, ಹಗಲಲ್ಲಿ ರವಿಯಂತೆ ಇರುಳಲ್ಲಿ ಶಶಿಯಂತೆ ಬೆಳಗಿದರು, ಮುಳ್ಳೆಂಬ ಗಿಡದಲ್ಲಿ ಹೂವಾಗಿ ಅರಳಿದರು, ಮಿಂಚೆಂಬ ಮಳೆಯಲ್ಲಿ ಸಿಂಚಾಗಿ ಸುರಿದರು, ಮರದಂತೆ ಬೆಳೆದು ಹೂವಾಗಿ ಕಾಯಾಗಿ ಹಣ್ಣಾಗುವಷ್ಟರಲ್ಲಿ ಮಣ್ಣಾದರು, ಯುಗದಲ್ಲಿ ಯುಗವಾಗಿ ಮುಂಬರುವ ಯುಗಕ್ಕೆ ಮಾದರಿಯಾದರು ನಮ್ಮ ವಿವೇಕಾನಂದರವರು. ಧನ್ಯವಾದಗಳು.